ನಮಸ್ಕಾರ. ಇಡೀ ಪ್ರಪಂಚದಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ಜಗತ್ತಿನಲ್ಲೇ ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು ಹೆಂಡತಿಯಾಗಿ ನಿಮಗೆ ಸಿಗಬೇಕಂದ್ರೆ ತುಂಬ ಪುಣ್ಯ ಮಾಡಿರಬೇಕು, ತುಂಬ ಅದೃಷ್ಟ ಮಾಡಿರಬೇಕು. ಯಾವ ರಾಶಿ ನಕ್ಷತ್ರದ ಹೆಣ್ಮಕ್ಳು ಹೆಂಡತಿಯಾಗಿ ಸಿಕ್ಕರೆ ನಿಮ್ಮ ಭಾಗ್ಯ, ನಿಮ್ಮ ಅದೃಷ್ಟ, ನಿಮ್ಮ ಪುಣ್ಯ ಹೇಳ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾವು ಜ್ಯೋತಿಷ್ಯಗಳು ಮಾರ್ಗದರ್ಶನ ಮಾಡ್ತಾ ಇರ್ತೀವಿ. ಈ ರಾಶಿ ನಕ್ಷತ್ರದವರಿಗೆ, ಈ ರಾಶಿ ನಕ್ಷತ್ರದವರಿಗೆ ಕಂಪ್ಯಾಟಬಿಲಿಟಿ ಚೆನ್ನಾಗಿರುತ್ತೆ ಅಂತ ಗೈಡೆನ್ಸ್ ಮಾಡೋದು ನಮ್ಮ ಡ್ಯೂಟಿ. ಅರ್ಥ ಆಯ್ತಾ? ನಾವೇನು ಜ್ಯೋತಿಷ್ಯಗಳು ದೇವರಂತೂ ಅಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ನಿಮಗೆ ಎಸ್ಪೆಷಲಿ ಪುರುಷರಿಗೆ, ಗಂಡು ಮಕ್ಕಳಿಗೆ ಈ ರಾಶಿ ನಕ್ಷತ್ರದ ಹೆಣ್ಮಕ್ಕಳು ಸಿಕ್ಕರೆ ನಿಮ್ಮ ಭಾಗ್ಯ, ನಿಮ್ಮ ಪುಣ್ಯ, ನಿಮ್ಮ ಅದೃಷ್ಟ ಅಂತ ಅಂದ್ಕೊಳ್ಳಿ. 100ಕ್ಕೆ 40% ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು ಎಕ್ಸಲೆಂಟು. ಸಂಸಾರ ಮಾಡ್ಕೊಂಡು ಹೋಗೋದ್ರಲ್ಲಿ ಎಕ್ಸಲೆಂಟು. ತಾಳ್ಮೆ, ಸಮಾಧಾನ, ಯಾವ ರೀತಿ ಮನೇನ ಕಾಪಾಡ್ಕೊಬೇಕು, ಯಾವ ರೀತಿ ಮನೆ ಒಳಗಡೆ ಸಂಸಾರನ ನಿಭಾಯಿಸ್ಕೊಂಡು ಹೋಗಬೇಕು ಅಂತ ತಾಳ್ಮೆ ಇರುತ್ತೆ, ಜೊತೆಗೆ ತಲೆನೂ ಇರುತ್ತೆ. ಸಂಸಾರನ ಯಾವ ರೀತಿ ನಿಭಾಯಿಸ್ಕೊಂಡು ಹೋಗಬೇಕು ಅನ್ನೋದು ಒಂದು ಹಠ ಎಸ್ಪೆಷಲಿ ಈ ಹೆಣ್ಮಕ್ಳಲ್ಲಿ ಚೆನ್ನಾಗಿರುತ್ತೆ. ಯಾವ ರಾಶಿ ನಕ್ಷತ್ರದ ಹೆಣ್ಮಕ್ಳು ಗೊತ್ತಾ? ಮೇಷರಾಶಿ ಕೃತಿಕಾ ನಕ್ಷತ್ರ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದ ಹೆಣ್ಮಕ್ಳು, ತುಲಾ ರಾಶಿ ವಿಶಾಖ ನಕ್ಷತ್ರದ ಹೆಣ್ಮಕ್ಳು, ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರದ ಹೆಣ್ಮಕ್ಳು, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರದ ಹೆಣ್ಣುಮಕ್ಕಳು, ಇನ್ನು ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರದ ಹೆಣ್ಣುಮಕ್ಕಳು ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾರೆ. ಸಂಸಾರ ಯಾವ ರೀತಿ ನಿಭಾಯಿಸ್ಕೊಬೇಕು, ಕಷ್ಟ ಸುಖಕ್ಕೆ ಯಾವ ರೀತಿ ಹೊಂದ್ಕೊಂಡು ಹೋಗಬೇಕು, ಬಡತನಕ್ಕೆ ಯಾವ ರೀತಿ ಹೊಂದ್ಕೊಂಡು ಹೋಗಬೇಕು, ಮಿಡಲ್ ಕ್ಲಾಸಿಗೆ ಯಾವ ರೀತಿ ಹೊಂದ್ಕೊಂಡು ಹೋಗಬೇಕು, ಹೈಯರ್ ಕ್ಲಾಸ್ ಲೆವೆಲ್ ಅಪ್ಪರ್ ಕ್ಲಾಸಿಗೆ ಯಾವ ರೀತಿ ಹೊಂದ್ಕೊಂಡು ಹೋಗಬೇಕು, ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳಿಗೆ ಚೆನ್ನಾಗಿ ಗೊತ್ತಿರುತ್ತೆ.
ಹಾಲಿಗೆ ಹಾಕಿದ್ರು ಓಕೆ ಅಂತಾರೆ, ನೀರಿಗೆ ಹಾಕಿದ್ರು ಓಕೆ ಅನ್ನುವ ಏಕೈಕ ರಾಶಿ ನಕ್ಷತ್ರದ ಹೆಣ್ಮಕ್ಳು ಅಂದರೂ ತಪ್ಪೇನಿಲ್ಲ. ಇಡೀ ಜಗತ್ತಿನಲ್ಲೇ, ಇಡೀ ಪ್ರಪಂಚದಲ್ಲೇ, ಇಡೀ ವಿಶ್ವದಲ್ಲೇ 100ಕ್ಕೆ 40% ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು ನಿಮಗೇನಾದರೂ ಹೆಂಡತಿಯಾಗಿ ಸಿಕ್ಕಿದ್ರೆ ಗಂಡು ಮಕ್ಕಳಿಗೆ, ಪುರುಷರಿಗೆ ನೀವೇ ಭಾಗ್ಯವಂತರು, ನೀವೇ ಅದೃಷ್ಟವಂತರು. ಏಕೆಂದರೆ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ ಗಂಡನ್ನ, ಅತ್ತೆ ಮಾವನ್ನೂ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ, ಸಂಸಾರನೂ ಅಚ್ಚುಕಟ್ಟಾಗೆ ನಿಭಾಯಿಸ್ಕೊಂಡು ಹೋಗೋ ಶಕ್ತಿ, ತಾಕತ್ತು, ಕೆಪಾಸಿಟಿ ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ. ಅದರಲ್ಲೂ ಗಂಡು ಮಕ್ಕಳು ಸಪೋಸ್ ಹೆಂಡತಿ ಏನಾದರೂ ಈ ಮೇಷರಾಶಿ ಕೃತಿಕಾ ನಕ್ಷತ್ರ ಆಗಿದ್ದರೆ ಗಂಡು ಮಕ್ಕಳು ಸಿಂಹರಾಶಿ ಮಘ ನಕ್ಷತ್ರ ಆಗಿರಬೇಕು, ಅಥವಾ ಸಿಂಹರಾಶಿ ಉತ್ತರ ನಕ್ಷತ್ರ ಆಗಿರಬೇಕು, ಅಥವಾ ಧನುರ್ರಾಶಿ ಮೂಲ ನಕ್ಷತ್ರ ಆಗಿರಬೇಕು, ಅಥವಾ ಧನುರ್ರಾಶಿ ಉತ್ತರಾಷಾಢ ನಕ್ಷತ್ರ ಆಗಿರಬೇಕು. ಅದೇ ಹೆಣ್ಮಕ್ಳು ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ ಆಗಿದ್ದರೆ ಗಂಡು ಮಕ್ಕಳು ವೃಷಭ ರಾಶಿ ಕೃತಿಕಾ ನಕ್ಷತ್ರ ಆಗಿರಬೇಕು, ಅಥವಾ ವೃಷಭ ರಾಶಿ ರೋಹಿಣಿ ನಕ್ಷತ್ರ ಆಗಿರಬೇಕು. ಅದೇ ಹೆಣ್ಮಕ್ಳು ತುಲಾ ರಾಶಿ ವಿಶಾಖ ನಕ್ಷತ್ರ ಆಗಿದ್ದರೆ ಗಂಡು ಮಕ್ಕಳು ಮಿಥುನ ರಾಶಿ ಮೃಗಶಿರಾ ನಕ್ಷತ್ರ ಅಥವಾ ಮಿಥುನ ರಾಶಿ ಪುನರ್ವಸು ನಕ್ಷತ್ರ ಆಗಿರಬೇಕು. ಅದೇ ಹೆಣ್ಮಕ್ಳು ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ ಆಗಿದ್ದರೆ ಸಿಂಹರಾಶಿ ಪುಬ್ಬ ನಕ್ಷತ್ರ, ಉಬ್ಬ ನಕ್ಷತ್ರ ಆಗಿರಬೇಕು. ಇಲ್ಲ ಮೇಷರಾಶಿ ಭರಣಿ ನಕ್ಷತ್ರ ಅಥವಾ ಮೇಷರಾಶಿ ಅಶ್ವಿನಿ ನಕ್ಷತ್ರ ಗಂಡು ಮಕ್ಕಳಾಗಿರಬೇಕು. ಅದೇ ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ ಹೆಣ್ಮಕ್ಕಳಾಗಿದ್ದರೆ ಗಂಡು ಮಕ್ಕಳು ಮಕರ ರಾಶಿ ಶ್ರವಣ ನಕ್ಷತ್ರ ಆಗಿರಬೇಕು, ಅಥವಾ ಕುಂಭರಾಶಿ ಧನಿಷ್ಠ ನಕ್ಷತ್ರ ಆಗಿರಬೇಕು. ಇಲ್ಲ ಅಂತಂದರೆ ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ ಆಗಿರಬೇಕು. ಈ ರೀತಿ ಕಂಪ್ಯಾಟಬಿಲಿಟಿ ಏನಾದರೂ ಗಂಡು ಮಕ್ಕಳಿಗೂ ಹೆಣ್ಣು ಮಕ್ಕಳಿಗೂ ಇದ್ದು, ಎಸ್ಪೆಷಲಿ ಗಂಡು ಮಕ್ಕಳು ನೀವಾಗಿ ಹೆಣ್ಣು ಮಕ್ಕಳು ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳು ಸಿಕ್ಕರೆ ನೀವೇ ಅದೃಷ್ಟವಂತರು, ನೀವೇ ಭಾಗ್ಯಶಾಲಿಗಳು. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ನನ್ನ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಅವರಿಗೆ ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, 11ನೇ ಮನೆ ಬಂದ್ಬಿಡ್ತು ಅಂದರೆ ಇನ್ನೂ ಅಚ್ಚುಕಟ್ಟಾಗೆ ಸಂಸಾರ ಮಾಡ್ಕೊಂಡು ಹೋಗ್ತಾರೆ. ಹಂಗಾಗಿ ಸಂಸಾರನೂ ಸುಖವಾಗಿರುತ್ತೆ. ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ, ಹೊಂದಾಣಿಕೆ ಇದ್ದೇ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.